ಎಲ್ಲರಿಗೂ ನಮಸ್ಕಾರ. Welcome to Sowmya Media channel and third day of Navratri. ಇವತ್ತಿನ ದಿನ ನಾವು ಮಾ ಚಂದ್ರಘಂಟನ ಆರಾಧಿಸ್ತೀವಿ. ಇವತ್ತಿನ ಬಣ್ಣ ಬಂದು ರಾಯಲ್ ಬ್ಲೂ ಅಥವಾ ರಾಯಲ್ ನೀಲಿ ಹಾಗೂ ಪ್ರಸಾದಕ್ಕೆ ನಾವು ಹಾಲು ಅಥವಾ ಪಾಯಸನ ಅರ್ಪಿಸ್ತೀವಿ. ನಾನು ಬೆಳಗ್ಗೆ ಪೂಜೆ ಮಾಡುವಾಗ ಹಾಲು ಇಟ್ಟಿದ್ದೆ, ಸಾಯಂಕಾಲ ಪೂಜೆ ಮಾಡುವಾಗ ಪಾಯಸ ಮಾಡಿ ಇಟ್ಟಿದ್ದೆ. ಚಂದ್ರಘಂಟ ಅಂದರೆ ಗಂಟೆ ಆಕಾರದ ಚಂದ್ರವನ್ನು ಹೊಂದಿರುವಂಥ ದೇವಿ. ಅವರು ಮೂರನೇ ಕಣ್ಣು ಯಾವಾಗಲೂ ತೆರೆದಿರುತ್ತೆ. ಪಾರ್ವತಿ ದೇವಿಯ ವಿವಾಹಿತ ರೂಪವನ್ನು ಚಂದ್ರಘಂಟ ಅನ್ನುತ್ತಾರೆ. ಚಂದ್ರಘಂಟ ದೇವಿ ಮೂರು ಕಣ್ಣು ಹಾಗೂ ಹತ್ತು ಕೈಗಳನ್ನು ಹೊಂದಿರುತ್ತಾರೆ. ಪ್ರತಿ ವರ್ಷ ನಮ್ಮ ಫ್ಯಾಮಿಲಿ ಫ್ರೆಂಡ್ ಆದ ಕವಿತಾ ಆಂಟಿ ಮನೆಗೆ ನಾವು ಹೋಗ್ತೀವಿ. ಅವ್ರು ತುಂಬ ಚೆನ್ನಾಗಿ ಬೊಂಬೆಗಳು ಜೋಡಿಸಿರ್ತಾರೆ. ಸೊ ಪೂಜೆ ಮುಗಿಸಿ ಇವತ್ತು ಅವ್ರ ಮನೆಗೆ ಹೋಗಿದ್ವಿ. ಅವ್ರ ಮನೆಯಲ್ಲಂತೂ ನೋಡಬೇಕು, ನೋಡೋಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟೊಂದು ಅಷ್ಟೊಂದು ವಿಗ್ರಹಗಳು. ಕೃಷ್ಣನಂತೂ ಕೌಂಟೇ ಮಾಡೋಕ್ಕಾಗಲ್ಲ. ಒಂದು ಚಿಕ್ಕ ಬಾಲಕೃಷ್ಣ, ಆಮೇಲೆ ಇನ್ನೊಂದು ಅಂಬೆಗಾಲ್ ಕೃಷ್ಣ, ಎಷ್ಟೊಂದು ಬೊಂಬೆಗಳಂದರೆ ಬೊಂಬೆಗಳು. ಇವರು ಹದಿನೈದು ವರ್ಷದಿಂದ ಈ ಹಬ್ಬನ ಇದೇ ಥರ ಆಚರಿಸ್ಕೊಂಡು ಬಂದಿದ್ದಾರೆ. ಪ್ರತಿ ವರ್ಷ ಹೋದಾಗಲೂ ಒಂದೊಂದು ಬೊಂಬೆ ಎಕ್ಸ್ಟ್ರಾ ತಂದು ತಂದು ಇಟ್ಟಿರ್ತಾರೆ. ಈ ವರ್ಷನೂ ಸುಮಾರು ಎಕ್ಸ್ಟ್ರಾ ಬೊಂಬೆಗಳು ತಂದಿಟ್ಟಿದ್ರು. ಅವರು ಮನೆಯಲ್ಲಿ ದೊಡ್ಡದಾಗಿ ಮೇಲೆ ಒಂದು ಹಾಲ್ ಇದೆ. ಆ hall full, I mean more than ತೌಸಂಡೇ ಇರಬೇಕು ಅವ್ರ ಮನೇಲಿ ಬೊಂಬೆಗಳು ಇಷ್ಟಿಟ್ಟಿರ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಬಣ್ಣ ಬಣ್ಣವಾದ ಬೊಂಬೆಗಳು. ಇವಾಗ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನವದುರ್ಗಗಳು. ಶೈಲಪುತ್ರಿ, ಬ್ರಹ್ಮಚಾರಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತೆ, ಕಾತ್ಯಾಯಣಿ, ಕಾಲರಾತ್ರಿ, ಮಹಾಗೌರಿ, ಸಿದ್ಧಿದಾರ್ತಿ. ಎಷ್ಟು ಮುದ್ದಾಗಿದೆ ನೋಡಿ ಒಂದೊಂದು. ಇವಾಗ ನೋಡ್ತಿದ್ದೀರಲ್ಲ, ಇದೆಲ್ಲ ನವನರಸಿಂಹ. ಲಕ್ಷ್ಮೀ ನರಸಿಂಹ, ಉಗ್ರ ನರಸಿಂಹ, ಜ್ವಾಲ ನರಸಿಂಹ, ಯೋಗ ನರಸಿಂಹ, ಕ್ರೋಧ ನರಸಿಂಹ, ಅಹೋಬಿಲ ನರಸಿಂಹ, ಮಾಲೋಲ ನರಸಿಂಹ, ಭಾರ್ಗವ ನರಸಿಂಹ, ಕಾರಂಜ ನರಸಿಂಹ, ವರಾಹ ನರಸಿಂಹ. ನವರಾತ್ರಿ ಹಬ್ಬದ ಮೂರನೇ ದಿನದಂದು ದುರ್ಗಾದೇವಿಯ ಮೂರನೇ ರೂಪವಾದ ತಾಯಿ ಚಂದ್ರಕಾಂತಾಳನ್ನು ಆಚರಿಸಲಾಗುತ್ತದೆ. ದುರ್ಗಾದೇವಿಯ ಈ ಅವತಾರವನ್ನು ಪಾಪಗಳ ನಾಶಕಿ ಅಂತ ಕರೆಯುತ್ತಾರೆ. ಚಂದ್ರಘಂಟ ತಾಯಿನ ಪೂಜೆ ಮಾಡೋದ್ರಿಂದ ಯಾವುದೇ ತರದ ದುಷ್ಟಶಕ್ತಿನ ದೂರ ಇಡಬಹುದು ಹಾಗೂ ಶಾಂತಿ ಸಮೃದ್ಧಿ ಜೀವನದಲ್ಲಿ ಬರುತ್ತೆ. ದಸರಾ ಹಬ್ಬ ಸಂಭ್ರಮದಲ್ಲಿ ಗೊಂಬೆ ಹಬ್ಬ ಮಾಡುವುದು ಒಂದು ಸುಂದರವಾದ ಸಂಪ್ರದಾಯವಾಗಿದೆ. ಯಾಕಂದ್ರೆ ಬ್ರಹ್ಮಾಂಡ ಸೃಷ್ಟಿಯ ಪ್ರತೀಕ, ಶಕ್ತಿಯ ಪೂಜೆ. ದಸರಾ ಹಬ್ಬ ದೇವಿ ಶಕ್ತಿ ಆರಾಧನೆ ಮಾಡುವಂತ ಹಬ್ಬ. ಗೊಂಬೆಗಳ ಮೂಲಕ ಆ ಶಕ್ತಿಯ ವೈವಿಧ್ಯತೆಯನ್ನು ತೋರಿಸುತ್ತದೆ. ಸಂಸ್ಕೃತಿ ಹಾಗೂ ಪರಂಪರೆಯ ಪ್ರದರ್ಶನೆ, ಭಕ್ತಿ ಮತ್ತು ಸೃಜನಶೀಲತೆ. ಮನೆ ಮನೆಯಲ್ಲಿ ಈ ಬೊಂಬೆಗಳು ಇರೋ ಇಡೋದ್ರಿಂದ ಒಗ್ಗಟ್ಟು, ಸಂತೋಷ ಮತ್ತು ಹಬ್ಬದ ಸಂಭ್ರಮ ಹೆಚ್ಚುತ್ತದೆ. ಹೀಗೆ ನಮ್ಮ ಕವಿತಾ ಆಂಟಿ ಮನೆಯಲ್ಲಿ ಬೊಂಬೆಗಳೆಲ್ಲ ನೋಡಿಕೊಂಡು ಅವ್ರ ಮನೆಯಲ್ಲಿ ಅರ್ಶಿನ ಕುಂಕುಮ ತಗೊಂಡು ಒಂದು ಬ್ಯೂಟಿಫುಲ್ ಸ್ಯಾರಿ ಕೂಡ ಕೊಟ್ಟರು ಆಂಟಿ. ಅದು ತಗೊಂಡು ನಾನು ಅಲ್ಲಿಂದ ಹೊರಟೆ. ಅಲ್ಲಿಂದ ಬರ್ತಾ ಅಮ್ಮನ ದೇವಸ್ಥಾನಕ್ಕೆ ಹೋಗಿದ್ದೆ. ಇವತ್ತು ಕರ್ಮಾರಿ ಅಮ್ಮನ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಅಲಂಕಾರ ಬಂದು ಕಮಲದ ಹೂವಲ್ಲಿ ಮಾಡಿದ್ರು. ತುಂಬಾನೇ ಚೆನ್ನಾಗಿತ್ತು ನೋಡೋಕೆ. ನವರಾತ್ರಿ ಅಲಂಕಾರದಲ್ಲಿ ಕಮಲ ಅಲಂಕಾರಕ್ಕೆ ವಿಶೇಷ ಸ್ಥಾನ ಇದೆ. ಕಮಲ ಶುದ್ಧತೆ, ಸೌಂದರ್ಯ ಮತ್ತು ದೇವಿ ಶಕ್ತಿಯ ಸಂಕೇತ. ದೇವಿಯ ಆಸನವೇ ಕಮಲ. ಆದ್ದರಿಂದ ನವರಾತ್ರಿ ಅಲಂಕಾರದಲ್ಲಿ ಕಮಲವನ್ನು ಬಳಸುವುದರಿಂದ ಭಕ್ತಿ, ಶುಭ ಹಾಗೂ ಶಾಂತಿ ಮನೆ ಮಾಡುತ್ತೆ.
ಇಲ್ಲಿಗೆ ಡೇ ತ್ರೀ ಮುಗೀತು. ಸೊ ನಾಳೆ with day four of Navratri ಸಿಗೋಣ. ಅಲ್ಲಿವರೆಗೂ ಜೈ ಮಾ ದುರ್ಗಾ. ನಮಸ್ಕಾರ.